ವೀಕ್ಷಕರೇ ನಮಸ್ತೆ. ಇವತ್ತೊಂದು ಸ್ಪೆಷಲ್ ಆದ ವಿಡಿಯೋ ಅಂತ ಹೇಳ್ಬೋದು. ಈ ವಿಡಿಯೋ ಬಂದು ಆಲೆ ಮನೆ. ಆಲೆ ಮನೆ ಅಂದರೆ ಗ್ರಾಂಥಿಕ ಪದ. ನಮ್ಮ ಆಡು ಭಾಷೆನಲ್ಲಿ ಕಬ್ಬಿನ ಗಾಣದ ಮನೆ ಅಂತ ಕರಿತೀವಿ. ನೋಡಿ ವೀಕ್ಷಕರೇ, ಇದರಲ್ಲಿ ರಸ ತೆಗೆಯೋದು, ಕಬ್ಬಿನ ರಸ ತೆಗೆಯೋದು ಹಳೇ ಮೆಥಡಲ್ಲಿ. ಸುತ್ತಲೂ ಮೊದಲು ಎತ್ತಿತ್ತು, ಈಗ ಟ್ರ್ಯಾಕ್ಟ್ರಲ್ಲಿ ತೆಗಿತಾ ಇದ್ದಾರೆ. ಟ್ರ್ಯಾಕ್ಟ್ರು ನೋಡಿ, ಈ ಮೆಥಡಲ್ಲಿ ಯಜಮಾನರು ತೆಗಿತಾ ಇದ್ದಾರೆ. ಇದೆಲ್ಲ ನೋಡಿ ಕಬ್ಬು, ಇದೆಲ್ಲ ಕಬ್ಬಿದೆ. ಮತ್ತೆ ರಸ ತೆಗೆದಿರ್ತಕ್ಕಂಥ ಪಿಪ್ಪೆಯನ್ನು ಆಚೆ ಹಾಕಿರೋದು. ಇದೆಲ್ಲ ಪಿಪ್ಪೆ ನೋಡಿ. ಅದನ್ನ ರಸವನ್ನು ತಂದು ಇದರಲ್ಲಿ, ಇದು ದೊಡ್ಡ ಗಾತ್ರದ ಈ ಬಾಂಡ್ಲಿ ಅನ್ನೋ ಥರ ದೊಡ್ಡದಾಗಿದೆ. ಇದರಲ್ಲಿ ಹಾಲನ್ನು ಹಾಕಿ ಇದು ಒಲೆ, ಒಲೆನಲ್ಲಿ ಕಾಯಿಸ್ತಾರೆ. ಕಾಯಿಸಿದ್ದಾದ್ಮೇಲೆ ಅದು ನೋಡಿ ಈ ಥರ ಬೆಲ್ಲ ಆಗತ್ತೆ. ಅದನ್ನು ಕಾಯಿಸಿದಾದ್ಮೇಲೆ ಈ ತೊಟ್ಟಿನಲ್ಲಿ ಹಾಕ್ತಾರೆ. ತೊಟ್ಟಿನಲ್ಲಿ ಹಾಕಿ ಅದನ್ನು ಡ್ರೈ ಮಾಡಿ ಬೆಲ್ಲ ಮಾಡ್ತಾರೆ. ನಿಜವಾಗ್ಲೂ ಗಮ್ಮಂತ ವಾಸನೆ ಬರ್ತಾ ಇದೆ, ಭಾಳ ಸೊಗಸಾಗಿದೆ. ಬೆಲ್ಲ ಒಂದು ಸ್ವಲ್ಪ ತಿನ್ನೋಣ ಹೆಂಗಿದೆ ಅಂತ ನೋಡೋಣ. ಬೆಲ್ಲ ಎಕ್ಸಲೆಂಟ್ ಆಗಿದೆ, ಸಾವಯವ ಬೆಲ್ಲ. ಹ್ಞೂ ನೋಡಿ, ಕಟ್ಟಿಗೆ ಹಾಕ್ತಾ ಇದ್ದಾರೆ ಅದನ್ನು ಕಾಯಿಸೋದಕ್ಕೆ. ನೋಡಿ, ಈಗಿದು ಕಬ್ಬಿನ ರಸ, ಕಬ್ಬಿನ ರಸ. ಸೋರು ನಮ್ಮ ಮಗಳು ಇಬ್ಬರು ಕಬ್ಬಿನ ರಸವನ್ನು ಸವಿತಾ ಇರೋದು ತುಂಬ ಅದ್ಭುತವಾಗಿದೆ, ತುಂಬ ಸ್ವೀಟ್ ಇದೆ. ನೋಡು, ಇಲ್ಲಿ ಹಳ್ಳಿ ವಾತಾವರಣ, ಎತ್ತಿದೆ, ಬೆಲ್ಲ ಇದೆ, ಭಾಳ ಚೆನ್ನಾಗಿ ಅನಿಸ್ತಾ ಇದೆ. ಕಬ್ಬಿನ ಹಾಲನ್ನು ಒಂದು ಸ್ವಲ್ಪ ಕುಡಿದು ನೋಡೋಣ ಹೆಂಗಿದೆ ಅಂತ. ನೋಡಿ ವೀಕ್ಷಕರೇ, ಇದು ಈಗ ಹಾಲನ್ನು ಕಾಯಿಸೋದಕ್ಕೆ ಬಾಂಡ್ಲಿಯನ್ನು, ದೊಡ್ಡ ಬಾಂಡ್ಲಿಯನ್ನು ಇಡ್ತಾ ಇದ್ದಾರೆ.
ನೋಡಿ ವೀಕ್ಷಕರೇ, ಈಗ ಇದಕ್ಕೆ ಆ, ಬೆಲ್ಲದ ಸರಿ ಕಬ್ಬಿನ ಹಾಲನ್ನು ಇದಕ್ಕೆ ಹಾಕ್ತಾ ಇದ್ದಾರೆ. ಇದು ಬಾಂಡ್ಲಿ ಅಂತ ನಾವು ಇದು ಕರಿತೀವಿ, ಬೇರೆ ಭಾಷೆಯಲ್ಲಿ ಕೊಪ್ಪರಿಗೆ ಅಂತ. ಇದು ದೊಡ್ಡದಾಗಿರ್ತಕ್ಕಂಥದ್ದು. ಇದ್ರೊಳಗಡೆ ಹಾಲನ್ನು ಹಾಕವ್ರೆ, ಇದನ್ನು ಕಾಯಿಸ್ತಾರೆ. ಹ್ಮ್.
అమ్మవారు ఎత్తుకోమ్మ.
ಹ್ಮ್, ಇದನ್ನು ಕಾಯಿಸ್ತಾರೆ. ಕಾಯಿಸಿದ್ದಾದ ಮೇಲೆ ಇದು ಬೆಲ್ಲ. ನೋಡಿ ವೀಕ್ಷಕರೇ, ಬೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಬೆಲ್ಲ.